ಫಂಕ್ಷನ್ ಒಪ್ಕೊಂಡಿದ್ದೀನಿ ಬಂದಿದ್ದೀನಿ ಅಷ್ಟೇ ಆದರೆ ದ್ವೇಷದ ಬಾಧಕ ಮಾಡ್ತೀವಿ ಅವ್ರ ಮೇಲೆ ಎಫ್ಐ ಆರ್ ಹಾಕಿ ಆಗ್ತಾರೆ ದ್ವೇಷ ಸಮಾಜದಲ್ಲಿ ಒಡಕು ಉಂಟು ಮಾಡ್ತಕ್ಕಂಥದ್ದು ದೇಶವನ್ನು ಉಂಟು ಮಾಡ್ತಕ್ಕಂಥದ್ದು

ನಾವು ಇಂಟರ್ಫಿಯರ್ ಆಗಲ್ಲ ಅವರು ಈಗ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಅಂತ ಕೊಡಬಹುದು ಕೊಡದೇ ಇರಬಹುದು ಈ ತಿಂಗಳು ಕೊನೆಯಲ್ಲೂ ಕೊಡ್ತೀವಿ ನನ್ನ ಜೊತೆ ಇಲ್ಲ ನಾನು ಇಂಟರ್ಫಿಯರ್ ಆಗೋದೇ ಇಲ್ಲ ಹಾಂ ಮಾತು ಇದೆ ಸ್ಪರ್ಧೆ ಸಾಂಪ್ರದಾಯ್ ಇವತ್ತು ಉಡುಪಿಯಿಂದ ಬಂದದ್ದು ಈ ಕಾಲ ಮಾಡ್ಕೊಣ ಇಲ್ಲಿಗೂ ಮಾಡ್ಕೊಳೋಣ ಹೇಳಿದೆ ಪ್ರಭಾಕರಿಗಳು ಇದಕ್ಕೆ ನೀವು ಹೇಳ್ತೀನಿ ಐಕಮಾಂಡ್ ಅಂತ ಬಟ್ ನಿಮ್ಮ ಕ್ಯಾಬಿನೆಟಲ್ಲಿರುವವರು ಪರಮೇಶ್ವರ ಆಗ್ಬೋದು ಮುನಿಯಪ್ಪ ಆಗ್ಬೋದು ಡಿ ಕೆ ಶಿ ಆಗ್ಬೋದು ಈ ತರದ ಕ್ಯಾಬ್ಗಳು ಯಾಕೆ ಅಂತ ನೀವೇ ಹೇಳಿದ ಮೇಲೆ ಏನಂತ ಅಂತ ಪರಮೇಶ್ವರ ಅವರು ಹೇಳ್ತಾರೆ ಡಿ ಕೆ ಸಿ ಸ್ಟ್ರಾಂಗ್ ಇದ್ದಾರೆ ಅಂತ ಕೆ ಎಚ್ ಮುನಿಯಪ್ಪ ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿದ್ದೇನೆ ಅಂತ ಪರಮೇಶ್ವರ ಹೇಳ್ತಾರೆ ಮುನಿಯಪ್ಪ ಜಾವಾಪುರ ವೃತ್ತದಲ್ಲಿ ಸ್ಪರ್ಧೆಯಲ್ಲಿದ್ದವರಿಗೆ ನಾವು ಸ್ಪರ್ಧೆಯಲ್ಲಿ ಇರಬೇಡಿ ಅಂತ ಹೇಳಕ್ಕಾಗಲ್ಲೂ ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಲಿಕ್ಕೆ ಹೈಕಮಾಂಡ್ ಅಲ್ಟಿ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ